ಪಾಂಪ್ಲೆಟ್ಗಳು ಹಾಕ್ತೀವಿ ಚಿತ್ರದುರ್ಗದಲ್ಲಿ, ಒಂದು ಅನೌನ್ಸ್ಮೆಂಟ್ ಮಾಡಿ. ವಾಸವಿ ರೋಡಲ್ಲಿ ಬರುವಂಥವ್ರು ಮೇಳಕ್ಕೆ ಅಷ್ಟು ಜನ ಆದರೂ ಬರ್ತಾರೆ. ಆಮೇಲೆ ಕೆಲವೆಲ್ಲ ಈ ಸ್ಟಾಲ್ಸಿಗೆ ಇದು ಕೆಲವೆಲ್ಲ ನಮ್ಮ ಕೋಟೆ ರೋಡಲ್ಲಿ ಹಾಕಿಸ್ರಿ, ಅಲ್ಲಿ ವ್ಯವಸ್ಥೆ ಮಾಡ್ತೀರಿ ಅಂತ ಹೇಳಿ. ಕೋಟೆಗೆ ಬರುವಂಥ ಟೂರಿಸ್ಟ್ಗಳು ಕೂಡ ನಮ್ಮ ಪ್ರಾಡಕ್ಟ್ಗಳನ್ನು ನೋಡುವಂಥದ್ದಾಗುತ್ತೆ. ಬಟ್ ಆ ಪ್ರಾಡಕ್ಟ್ಗಳನ್ನ ನೋಡಿದಾಗ ತಗೊಳಕ್ಕೂ ಇರಬೇಕಲ್ವಾ? ಅದಕ್ಕೆ ನಿಮ್ಮ ಪ್ಯಾಕಿಂಗ್ ಇರಬೇಕು, ಅದಕ್ಕೊಂದು ಬ್ರ್ಯಾಂಡ್ ಇರಬೇಕು. ಹೇಗೆ ನಾವು ಮನುಷ್ಯನ ಒಂದು ಹೆಸರು ಹಿಡಿದು ಕರಿತೀವಿ, ಹಂಗೆ ನಮ್ಮ ಪ್ರಾಡಕ್ಟಿಗೆ ಒಂದು ಹೆಸರು ಇರಬೇಕು. ಈ ವೀರೇಂದ್ರ ಪಪ್ಪಿನೇನು ಒಂದೇ ಸರಿ ಚಿತ್ರದುರ್ಗ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿರೋರೆಲ್ಲ ನೋಡಿರ್ಲಿಲ್ಲ. ಎಲ್ಲೋ ಒಂದ್ ಹತ್ರ ವಿಡಿಯೋ ನೋಡಿದ್ರು, ಯಾರೋ ಒಬ್ರು ಮಾತಾಡಿದ್ರು, ಏ ಪಪ್ಪಿ ಅಂತಿದಾನಂತಪ್ಪ, ಹಿಂಗೆಲ್ಲ ಬಹಳ ಹಂಗೆ ಹಿಂಗೆ ಅಂತೆಲ್ಲ ಏನೋ ವಿಷಯ ಹೇಳಿದ್ರು, ಕೆಟ್ಟದ್ದು ಹೇಳಿದ್ರು, ಒಳ್ಳೇದು ಹೇಳಿದ್ರು, ಒಟ್ಟು ಜನಕ್ಕೆ ಆ ಹೆಸರು ಗೊತ್ತಾಯ್ತು. ಹಂಗೆ ನಿಮ್ಮ ಪ್ರಾಡಕ್ಟಿನ ಬ್ರ್ಯಾಂಡ್, ನಿಮ್ಮ ಹೆಸರು ಗೊತ್ತಾಗಬೇಕು. ಆಗ ನಿಮ್ಮ ಪ್ರಾಡಕ್ಟ್ ಇಮಿಡಿಯೇಟ್ ಆಗಿ ಸೇಲ್ ಆಗುತ್ತೆ. ನನಗೆ ಸ್ವಲ್ಪ ನಾನು ಮಾರ್ಕೆಟಿಂಗಲ್ಲೇ ಅಡ್ಮಿನಿಸ್ಟ್ರೇಷನ್ ಜೊತೆಗೆ ನಂದು ಮೈನ್ ಸಬ್ಜೆಕ್ಟ್ ಮಾರ್ಕೆಟಿಂಗ್. ಅದಕ್ಕೆ ಸಾಂಪ್ರದಾಯಿಕವಾಗಿ ಎಲ್ಲರೂ ನಿಂತು ಏನು ಮಾತಾಡ್ತಾರೆ ಅದಕ್ಕಿಂತ ಜಾಸ್ತಿ ನಿಮಗೆ ಮಾರ್ಕೆಟಿಂಗ್ ಬಗ್ಗೆ, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳಿದ್ದೀನಿ. ಇದನ್ನ ಸಾಮಾನ್ಯ ಭಾಷಣದಲ್ಲಿ ಯಾರು ಹೇಳಲ್ಲ, ಆದರೂ ತಾವುಗಳು ತಪ್ಪು ಇದನ್ನ ಎಷ್ಟು ಫಾಲೋ ಮಾಡ್ತೀರಾ ಅಷ್ಟು ನಿಮ್ಮ ಉದ್ದಿಮೆಗಳು ಬೆಳೀತವೆ. ಜೊತೆಗೆ ಪ್ರೊಡಕ್ಷನ್ ಅಲ್ಲಿ ನಿಮ್ದು ಒಂದು ಕ್ವಾಲಿಟಿನೂ ಇರಬೇಕು. ಇವತ್ತು ನೀವೊಂದು ಪ್ರಾಡಕ್ಟ್ ಕೊಟ್ರಿ, ನಾಳೆ ಎರಡನೇ ಸರಿ ಆ ಪ್ರಾಡಕ್ಟ್ ಯೂಸ್ ಮಾಡಬೇಕಾದ್ರೂ ಕೂಡ ಅದೇ ಟೇಸ್ಟು, ಅದೇ ಕ್ವಾಲಿಟಿ ಇರಬೇಕು. ಆ ಕ್ವಾಲಿಟಿ ನಿಮ್ಮಲ್ಲಿ ಇರಬೇಕು ಅನ್ನೋದಾದ್ರೆ ಅದಕ್ಕೆ ಒಂದು ರೆಸಿಪಿ ಅಂದ್ರೆ ಕರೆಕ್ಟಾಗಿ, ಈಗ ಸುಮ್ಮನೆ ಅಡಿಗೆ ಮಾಡ್ಬೇಕಾದ್ರೆ ನಾವು ಇಷ್ಟು ಉಪ್ಪು ಹಾಕೋದು ಹಂಗಿಲ್ಲ, ಗ್ರಾಮ್ ವೈಸ್ ಅಲ್ಲಿ ಅದನ್ನ ಉಪ್ಪು ಇಷ್ಟೇ ಹಾಕ್ಬೇಕು ಅಂದ್ರೆ ಅದು ಅಷ್ಟೇ ಹಾಕುವ ರೀತಿಯಲ್ಲಿ ನಿಮ್ಮಲ್ಲಿ ಒಂದು ರೆಸಿಪಿ, ಅದೊಂದು ಲೀಸ್ಟ್ ಇರಬೇಕು. ನಮ್ಮ ಹೋಟೆಲ್ ಇಂಡಸ್ಟ್ರಿನಲ್ಲಿ ಜ್ಯೂಸ್ ಮಾಡಬೇಕಾದ್ರೆ ಅದು ಈ ಸ್ಪೀಡಲ್ಲಿ ಇಷ್ಟೇ ಸೆಕೆಂಡು ರನ್ ಆಗ್ಬೇಕು ಆ ಮಿಕ್ಸರ್ ಅಂತೇಳಿ ಟೈಮಿಂಗ್ ಇರ್ತದೆ. ಅದಕ್ಕೆ ನೀವು 10 ಸರಿ ಆ ಹೋಟ್ಲಿಗೆ, ನಮ್ಮ ಹೋಟ್ಲುಗಳಿಗೆ ಹೋದ್ರು 11ನೇ ಸರಿ ಹೋದ್ರು ಅದೇ ಟೇಸ್ಟೇ ನಿಮಗೆ ಸಿಗುತ್ತೆ. ಹಾಗೆ ಅದು ಒಂದು ನೀವು ಕ್ವಾಲಿಟಿ ಒಂದು ನೀವುಗಳು ಮ್ಯಾನೇಜ್ ಮಾಡಬೇಕು. ಇದರೊಟ್ಟಿಗೆ ಈಗ ಅದು ಬಿಟ್ಟು ನನಗೆ ಬೇರೆದೆಲ್ಲ ಬರ್ಕೊಟ್ಟಿದ್ದಾರೆ ಸರ್ಕಾರದಿಂದ ಮಾತಾಡುವಂಥದ್ದು. ಇದೆಲ್ಲ ನನ್ನ ಪರ್ಸನಲ್ ಆಗಿ ನನ್ನ ಅಕ್ಕ ತಂಗಿಯರು, ನೀವುಗಳೆಲ್ಲ ನಮ್ಮ ದುರ್ಗದ ಹೆಣ್ಮಕ್ಳು. ಲಂಡನ್ ನಾಟಿಂಗಮ್ ಅಲ್ಲಿ ಓದ್ತಾ ಇದ್ದಾಳೆ, ಸೆಕೆಂಡ್ ಇಯರ್ ಡಿಗ್ರಿ.
ನಾನು ಓದಲ್ಲ, ವ್ಯಾಪಾರ ಮಾಡ್ತೀನಿ ಅಂತ ಮೊನ್ನೆ ಬಿಟ್ಟು ಬಂದಿದ್ದಾಳೆ. ಇವತ್ತು ನಮ್ದೊಂದು ಹೊಸದು ಶ್ರೀಲಂಕಾದಲ್ಲಿ ಒಂದು ಇವತ್ತು ಒಂದೇನೋ ಒಂದು ಓಪನ್ ಆಗ್ತಾ ಇದೆ, ನಾನು ಅಲ್ಲಿ ಮ್ಯಾನೇಜ್ಮೆಂಟ್ ಮಾಡ್ತೀನಿ ಅಂತ ಅಲ್ಲಿಗೆ ಹೋಗಿದ್ದಾಳೆ. 19 ವರ್ಷ. ಹೋಗಮ್ಮ ಅಂತ ಹೇಳಿದ್ವಿ. ಹಾಗೆ ತಾವುಗಳೆಲ್ಲರೂ ಆರ್ಥಿಕವಾಗಿ ಸಬಲರಾಗಬೇಕು. ಹಂಗಂತೇಳಿ ದಿನ ಗಂಡನಿಗೆ ಹೊಡಿಬೇಕು ಅಂತ ಅಲ್ಲ, ಗಂಡನ ಉರ್ಸ್ಕೊಂತಿರ್ಬೇಕು ಅಂತಲ್ಲ, ಗಂಡನಿಗೆ ತಾವುಗಳು ಸಹಕಾರಿಯಾಗಿರ್ಬೇಕು. ಇವತ್ತು ತಮ್ಮ ಉದ್ದಿಮೆಯಲ್ಲಿ ಅವರನ್ನು ಕೂಡ ತೊಡಗಿಸ್ಕೋಬೇಕು. ಅವರಿಗೂ ಕೂಡ ಗೌರವ ತಮ್ಮ ಉದ್ದಿಮೆಯಿಂದ ಬರಬೇಕು. ಆ ರೀತಿ ತಾವುಗಳು ತಮ್ಮ ಉದ್ದಿಮೆಗಳನ್ನ ಬೆಳೆಸಬೇಕು ಅನ್ನೋ ಒಂದು ಆಶಯದೊಂದಿಗೆ ಇನ್ನು ಈ ಮೇಳಗಳು ಇನ್ನೂ ಅತಿ ಹೆಚ್ಚಿನದಾಗಿ ನಡೀಲಿ. ಜೊತೆಗೆ ಇನ್ನು ಇನ್ನೊಂದೆರಡು ನಮ್ಮ ನಿವೃತ್ತ IAS ಅಧಿಕಾರಿ ಒಬ್ಬರು ರತ್ನಪ್ರಭಾ ಮೇಡಮ್ ಅಂತ ಇದ್ದರು. ಅವರುಗಳು ಕೂಡ ಉಬುಂಟು ಅಂತ ಒಂದು ಸಂಸ್ಥೆ.
ಸರ್ಕಾರದ ವತಿಯಿಂದ ಸಿಗುವ ಎಲ್ಲ ಸೌಲಭ್ಯಗಳನ್ನ ಕೊಡಿಸಿ ತಮ್ಮೊಟ್ಟಿಗೆ ಇರ್ತಕ್ಕಂಥ ಆಶಯ ನುಡಿಗಳನ್ನಾಡಿ ತಮಗೆಲ್ಲರಿಗೂ ಕೂಡ ಶುಭ ಕೋರಿದಂತಹ ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಕೆ.ಸಿ. ವೀರೇಂದ್ರ ಪಪ್ಪಿ ಸರ್ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ಈಗ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಎಸ್.ಜೆ. ಸೋಮಶೇಖರ್ ಸರ್ ಅವರು ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.
ಸ್ವಸಹಾಯ ಗುಂಪುಗಳ ಸದಸ್ಯರು ಅವರ ಏನು ಉತ್ಪಾದನೆಯನ್ನು ಇವತ್ತು ಒಂದು ಮಾರಾಟ ಮಾಡೋದಕ್ಕೆ ಒಂದು ಮೇಳವನ್ನು, ಜಿಲ್ಲಾ ಮಟ್ಟದ ಒಂದು ಮೇಳವನ್ನು ನಾವು ಇವತ್ತು ಆಯೋಜಿಸಿದ್ದೀವಿ. ಈ ಮೇಳವನ್ನು ಉದ್ಘಾಟಿಸಿದಂಥ ಈ ಭಾಗದ ಜನಪ್ರಿಯ ಶಾಸಕರಾದಂಥ ಮಾನ್ಯ ವೀರೇಂದ್ರ ಪಪ್ಪಿರವರೇ ಹಾಗೂ ಉದ್ಯಮಿಗಳು ಕೂಡ ಬಹುಶಃ.